ಬೈಕ್ ಟ್ಯಾಕ್ಸಿಗಳು ಮತ್ತೆ ಬ್ಯಾನ್ ಆಗುತ್ತಾ? ಈಗ ಯಾಕೆ ಈ ಪ್ರಶ್ನೆ ಆದರೆ, ಕಳೆದ ಕೆಲವು ದಿನಗಳ ಹಿಂದೆ ಆಟೋ ಚಾಲಕರು ಹಾಗೆ ಕಾರ್ ಟ್ಯಾಕ್ಸಿ ಡ್ರೈವರ್ಗಳು ಈ ಬೈಕ್ ಟ್ಯಾಕ್ಸಿಗಳನ್ನು ಬ್ಯಾನ್ ಮಾಡಬೇಕು ಅಂತ ಹೇಳಿ ಒಂದು ಪ್ರತಿಭಟನೆಯನ್ನು ನಡೆಸ್ತಾರೆ, ಹೋರಾಟವನ್ನು ಮಾಡ್ತಾರೆ. ಅದಾದಮೇಲೆ ಕೆಲವೊಂದು ಪರ ವಿರೋಧದ ಚರ್ಚೆಗಳು ಕೂಡ ನಡೆಯುತ್ತೆ. ಸ್ವಲ್ಪ ದಿನಗಳ ಕಾಲ ಬೈಕ್ ಟ್ಯಾಕ್ಸಿಗಳನ್ನು ಬ್ಯಾನ್ ಕೂಡ ಮಾಡ್ತಾರೆ. ಅದಾದಮೇಲೆ ಪರ್ಮಿಷನ್ ಅನ್ನ ಕೊಡ್ತಾರೆ, ಓಕೆ ಈಗ ಬೈಕ್ ಟ್ಯಾಕ್ಸಿಗಳು ಓಡಾಡಬಹುದು ಅಂತ. ಅದು ಕೂಡ ತಾತ್ಕಾಲಿಕವಾಗಿ. ಸದ್ಯಕ್ಕೆ ಈ ವಿಚಾರವಾಗಿ ಹೈಕೋರ್ಟ್ನಲ್ಲಿ ವಿಚಾರಣೆ ಕೂಡ ನಡೀತಾ ಇದೆ. ಬೈಕ್ ಟ್ಯಾಕ್ಸಿಗಳನ್ನ ಮುಂದುವರಿಸಬೇಕಾ, ಅದನ್ನ ಕಾನೂನುಬದ್ಧ ಮಾಡಬೇಕಾ ಅಂತ ಹೇಳಿ ವಿಚಾರಣೆ ನಡೀತಾ ಇದೆ. ಈ ವಿಚಾರವಾಗಿ ವರದಿಯನ್ನ ಸಲ್ಲಿಕೆ ಮಾಡೋಕೆ ಒಂದು ಸಮಿತಿಯನ್ನ ಸರ್ಕಾರ ರಚನೆ ಮಾಡಿದೆ. ಸಾರಿಗೆ ಇಲಾಖೆಯ ಕಾರ್ಯದರ್ಶಿಯವರ ಅಧ್ಯಕ್ಷತೆಯಲ್ಲಿ ಉನ್ನತ ಅಧಿಕಾರಿಗಳು ಇರುವಂತಹ ಒಂದು ಸಮಿತಿಯನ್ನ ರಚನೆ ಮಾಡಿ ಈ ಸಮಿತಿ ವರದಿಯನ್ನ ಕೊಡಬೇಕು ಹೈಕೋರ್ಟ್ಗೆ. ಏನು ಅನ್ನೋದು, ಈ ಬೈಕ್ ಟ್ಯಾಕ್ಸಿಗಳು ಅನ್ನೋದು ಮುಂದುವರಿಸ್ಬೇಕಾ ಅಥವಾ ಇದನ್ನ ಕಾನೂನುಬದ್ಧ ಮಾಡಬೇಕಾ ಅಂತ ಹೇಳಿ ಈ ವಿಚಾರವಾಗಿ ವರದಿಯನ್ನ ಸಲ್ಲಿಕೆ ಮಾಡುವಂತೆ ಸರ್ಕಾರ ತಿಳಿಸಿತ್ತು. ಈಗ ಈ ಸಮಿತಿ ವರದಿಯನ್ನ ಕೊಟ್ಟಿದೆ. ವರದಿಯಲ್ಲಿ ಏನಿದೆ ಅನ್ನೋದಾದ್ರೆ, ಬೈಕ್ ಟ್ಯಾಕ್ಸಿಗಳನ್ನ ಮುಂದುವರಿಸಬೇಡಿ, ಅದನ್ನ ಕಾನೂನುಬದ್ಧವಾಗಿ ಮಾಡಬೇಡಿ ಅಂತ ಹೇಳಿ ಅಧಿಕಾರಿಗಳೆಲ್ಲ ತಮ್ಮ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ಯಾಕೆ ಒಂದು ಈ ನಿರ್ಧಾರವನ್ನ ತಗೊಂಡಿದ್ದಾರೆ ಅಂತ ಆದ್ರೆ, ಏನು ಈ ಬೈಕ್ ಟ್ಯಾಕ್ಸಿಗಳಿಂದ ಆಗುವ ಅನುಕೂಲಗಳಿಗಿಂತ ಅನಾನುಕೂಲಗಳೇ ಹೆಚ್ಚು ಅನ್ನೋದು ಅವರ ಒಂದು ಅಭಿಪ್ರಾಯ ಆಗಿದೆ. ಏನೆಲ್ಲ ವಿಚಾರಗಳು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಈ ಬೈಕ್ ಟ್ಯಾಕ್ಸಿಗಳಿಗೆ ಪರ್ಮಿಷನ್ ಅಂತ ಕೊಟ್ರೆ ಸಾಕಷ್ಟು ಜನ ಈ ಒಂದು ಕೆಲಸವನ್ನ ಮಾಡ್ತಾರೆ. ಏನು ಈಗ ಒಂದು ನಾರ್ಮಲ್ ಕೆಲಸ ಮಾಡ್ತಾರೋರು ಕೂಡ ಪಾರ್ಟ್ ಟೈಮ್ ಅಂತ ಹೇಳಿ ಒಂದು ಬೈಕ್ ಟ್ಯಾಕ್ಸಿಯನ್ನ ಓಡಿಸುವಂತಹ ಕೆಲಸವನ್ನ ಮಾಡ್ತಾರೆ. ಇದರಿಂದಾಗಿ ಬೈಕ್ಗಳ ಸಂಖ್ಯೆ ಹೆಚ್ಚಾಗುತ್ತೆ, ವಾಹನ ದಟ್ಟಣೆ ಹೆಚ್ಚಾಗುತ್ತೆ, ವಾಯು ಮಾಲಿನ್ಯ ಹೆಚ್ಚಾಗುತ್ತೆ. ಈಗ ಬೇರೆ ರಾಜ್ಯಗಳಲ್ಲೆಲ್ಲ ನಾವು ನೋಡ್ತಾ ಇದೀವಿ ವಾಯು ಮಾಲಿನ್ಯ ಅನ್ನೋದು ಎಷ್ಟರ ಮಟ್ಟಿಗೆ ಆಗಿದೆ, ಅಲ್ಲಿ ವಾತಾವರಣ ಹೇಗಿದೆ, ಪರಿಸ್ಥಿತಿ ಹೇಗಿದೆ ಅಂತ. ಅದೇ ಸ್ಥಿತಿ ಬೆಂಗಳೂರಿಗೂ ಕೂಡ ಬರಬಹುದು ಅನ್ನೋದು. ಮತ್ತೊಂದು ನೋಡೋದಾದ್ರೆ ಅಪಘಾತಗಳು ಹೆಚ್ಚಾಗತ್ತೆ. ಬೈಕ್ ಟ್ಯಾಕ್ಸಿ ಡ್ರೈವರ್ಗಳು, ಬೈಕ್ ಡ್ರೈವರ್ಗಳು ಎಲ್ಲರೂ ಅಲ್ಲ, ಕೆಲವೊಂದಿಷ್ಟು ಜನ ತುಂಬಾ ರ್ಯಾಶ್ ಆಗಿ ಡ್ರೈವ್ ಮಾಡ್ತಾರೆ. ಇದರಿಂದ ಅಪಘಾತಗಳು ತುಂಬಾನೇ ಹೆಚ್ಚಾಗಿದೆ, ಈ ಒಂದು ಕಾರಣ. ಮತ್ತೊಂದು ನೋಡೋದಿದ್ರೆ ಮಹಿಳೆಯರ ಸುರಕ್ಷತೆ. ಕಳೆದ ಕೆಲವು ದಿನಗಳಲ್ಲಿ ಕೂಡ ಸಾಕಷ್ಟು ಪ್ರಕರಣಗಳನ್ನ ನೋಡಿದೀವಿ. ಈ ಬೈಕ್ ಟ್ಯಾಕ್ಸಿ ಡ್ರೈವರ್ಗಳು ಮಹಿಳಾ ಪ್ರಯಾಣಿಕರ ಜೊತೆ ಅಸಭ್ಯವಾಗಿ ವರ್ತನೆ ಮಾಡಿರೋದು, ದೌರ್ಜನ್ಯ ಮಾಡಿರೋದು, ಲೈಂಗಿಕವಾಗಿ ಕಿರುಕುಳ ನೀಡಿರೋದು, ಈ ಎಲ್ಲ ಪ್ರಕರಣಗಳನ್ನ ಕಳೆದ ಕೆಲವು ದಿನಗಳಲ್ಲಿ ಸಾಕಷ್ಟು ನೋಡಿದ್ದೇವೆ. ಹಾಗಾಗಿ ಇವೆಲ್ಲ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಬೈಕ್ ಟ್ಯಾಕ್ಸಿಗಳಿಗೆ ಪರ್ಮಿಷನ್ ಅನ್ನ ಕೊಡಬೇಡಿ ಅಂತ ಹೇಳಿ ಅಧಿಕಾರಿಗಳು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಒಂದು ಅಂಕಿ ಅಂಶ ಕೂಡ ಇದರಲ್ಲಿದೆ, ಅದನ್ನ ನೋಡುತ್ತಾ ಹೋಗೋದಾದ್ರೆ 2015ರಿಂದ 2025ರವರೆಗೂ ಸುಮಾರು 10 ವರ್ಷಗಳಲ್ಲಿ ಬೆಂಗಳೂರಿನಲ್ಲಿ ಜನಸಂಖ್ಯೆ 42% ಹೆಚ್ಚಾಗಿದೆ. ಆದ್ರೆ ಈ ವಾಹನಗಳ ಸಂಖ್ಯೆ ನೋಡೋದಾದ್ರೆ 98% ಬೈಕ್ಗಳ ಸಂಖ್ಯೆ ಹಾಗೆ 79% ಕಾರ್ಗಳ ಸಂಖ್ಯೆ ಹೆಚ್ಚಾಗಿದೆ. BMTC ಬಸ್ಗಳ ಸಂಖ್ಯೆ ಕೇವಲ 14% ಅಷ್ಟೇ ಹೆಚ್ಚಾಗಿದೆ. ಸಂಖ್ಯೆ ಅಂತ ನೋಡೋದಾದ್ರೂ ಅಷ್ಟೇ 83 ಲಕ್ಷ ಬೈಕ್ಗಳು ಹಾಗೆ 23 ಲಕ್ಷ ಕಾರ್ಗಳ ಸಂಖ್ಯೆ ಹೆಚ್ಚಾಗಿದೆ. ಒಟ್ಟಾರೆ 1 ಕೋಟಿಯಷ್ಟು ವಾಹನಗಳ ಸಂಖ್ಯೆ ಈ 10 ವರ್ಷದಲ್ಲಿ ಹೆಚ್ಚಾಗಿದೆ.
ಇದ್ರಲ್ಲೇ ಗೊತ್ತಾಗುತ್ತೆ ವಾಹನ ದಟ್ಟಣೆ ಅನ್ನೋದು ಎಷ್ಟರ ಮಟ್ಟಿಗೆ ಆಗುತ್ತೆ, ಇದರಿಂದ ಎಷ್ಟು ವಾಯು ಮಾಲಿನ್ಯ ಆಗುತ್ತೆ ಅಂತ ಹೇಳಿ. ಹಾಗಾಗಿ ಏನು ಒಂದು ಸಜೆಷನ್ ಅಂತ, ಇದರ ಬದಲಿಗೆ ಬೈಕ್ ಟ್ಯಾಕ್ಸಿಗಳ ಬದಲಿಗೆ ಸಾರಿಗೆ, ಸಮೂಹ ಸಾರಿಗೆನ ಬಳಸಿ, ಬಸ್ಗಳನ್ನ ಬಳಸಿ, ಮೆಟ್ರೋಗಳನ್ನ ಬಳಸಿ. ಇದರಿಂದ ಒಂದು ಕಡೆ 20ರಿಂದ 30 ಬೈಕ್ ಸಂಚರಿಸುವಂತಹ ಜಾಗದಲ್ಲಿ ಒಂದು ಬಸ್ ಚಲಾಯಿಸುತ್ತೆ. ಹಾಗಾಗಿ ವಾಯು ಮಾಲಿನ್ಯ ಕೂಡ ಕಡಿಮೆ ಆಗುತ್ತೆ. ಇನ್ನು ದರ ಅಂತ ನೋಡೋದಾದ್ರೂ ಕೂಡ ಈ ಒಂದೆರಡು ಕಿಲೋಮೀಟರ್ ಹೋಗೋದಕ್ಕೆ ಬೈಕ್ಗಳಲ್ಲಿ 40ರಿಂದ 50 ರೂಪಾಯಿ ಆಗುತ್ತೆ. ಅದೇ ನೀವು ಬಸ್ಗಳಲ್ಲಿ ತುಂಬ ಕಡಿಮೆ ಮೊತ್ತಕ್ಕೆ ಹೋಗ್ಬೋದು, ಹೆಚ್ಚು ಜನ ಒಮ್ಮೆಲೆ ಟ್ರಾವೆಲ್ ಮಾಡ್ಬೋದು. ಈ ಎಲ್ಲ ಒಂದು ಕಾರಣದಿಂದ ವಾಹನ ದಟ್ಟಣೆ ಕೂಡ ಕಡಿಮೆ ಆಗುತ್ತೆ, ವಾಯು ಮಾಲಿನ್ಯ ಕೂಡ ಕಡಿಮೆ ಆಗುತ್ತೆ ಅನ್ನೋದು ಸಮಿತಿಯ ಅಭಿಪ್ರಾಯ ಆಗಿದೆ. ಹಾಗಾಗಿ ಬೈಕ್ ಟ್ಯಾಕ್ಸಿಗಳನ್ನಕ್ಕೆ ಪರ್ಮಿಷನ್ ಕೊಡಬೇಡಿ, ಕಾನೂನುಬದ್ಧ ಮಾಡಬೇಡಿ ಅಂತ ಹೇಳಿ ಈಗ ಸಮಿತಿ ವರದಿಯನ್ನ ಕೊಟ್ಟಿದೆ. ಆದರೆ ಜನಸಾಮಾನ್ಯರ ದೃಷ್ಟಿಯಿಂದ ನೋಡೋದಾದ್ರೆ ಈ ಬೈಕ್ ಟ್ಯಾಕ್ಸಿಯಿಂದ ತುಂಬಾನೇ ಅನುಕೂಲ ಆಗಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಬೇಗ ನಾವು ಎಲ್ಲಾದ್ರೂ ಕೆಲಸಕ್ಕೆ ಹೋಗ್ಬೇಕು ಅಂದ್ರೆ ಬೇಗನೆ ಸಿಗುತ್ತೆ. ಈ ಕಂಪ್ಯಾರಿಟಿವ್ಲಿ ಆಟೋ ಹಾಗೆ ಕಾರ್ಗಳಿಗೆ ಕಂಪೇರ್ ಮಾಡಿದ್ರೆ ಬೆಲೆನೂ ಕೂಡ ಕಡಿಮೆ ಅಂತ ಹೇಳಿ, ಹಾಗೆ ಬೇಗ ನಾವು ತಲುಪುವಂತಹ ಸಮಯ ಕೂಡ ಬೇಗ ತಲುಪ್ಬೋದು ಅಂತ ಹೇಳಿ ಕೆಲವೊಂದಿಷ್ಟು ಜನ ಬೈಕ್ ಟ್ಯಾಕ್ಸಿಗಳನ್ನ ಬ್ಯಾನ್ ಮಾಡಬೇಡಿ ಅಂತ ಹೇಳಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಹಾಗಾಗಿ ಬ್ಯಾನ್ ಮಾಡಿದ್ದನ್ನು ಕೂಡ ಪರ್ಮಿಷನ್ ಕೊಟ್ಟಿದ್ರು. ಇದಾದ ಮೇಲೆ ಒಂದು ಹೈಕೋರ್ಟಲ್ಲಿ ವಿಚಾರಣೆ ನಡೆಸಿ ಸಮಿತಿ ರಚನೆ ಮಾಡಿ ಈಗ ಎಲ್ಲದ್ರ ಬಗ್ಗೆ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಸದ್ಯದ ಮಟ್ಟಿಗೆ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ ಹೈಕೋರ್ಟ್ಗೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ವಿಚಾರಣೆ ಆಗತ್ತೆ, ಬೈಕ್ ಟ್ಯಾಕ್ಸಿಗಳಿಗೆ ಪರ್ಮಿಷನ್ ಕೊಡ್ತಾರಾ, ಕಾನೂನುಬದ್ಧ ಮಾಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕು. ಹಾಗೆ ವೀಕ್ಷಕರು ಕೂಡ ನಿಮಗೆ ಬೈಕ್ ಟ್ಯಾಕ್ಸಿಗಳನ್ನ ಬ್ಯಾನ್ ಮಾಡ್ಬೇಕಾ ಅಥವಾ ಮುಂದುವರಿಸಬೇಕಾ, ಕಾನೂನುಬದ್ಧ ಮಾಡ್ಬೇಕಾ, ಈ ವಿಚಾರವಾಗಿ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕೂಡ ನೀವು ತಿಳಿಸ್ಬೋದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.